ಎಲ್ಲರಿಗೂ ನಮಸ್ಕಾರ. ಮನೆ ಅಡುಗೆಯ ರೆಸಿಪಿ ಎರಡೇ ಎರಡು ವಸ್ತು ಬಳಸಿ ಮಾಡಿರುವಂತಹ ಗೋಲಿ ಬಜೆ, ಅಂದರೆ ಪುಟ್ಟ ಪುಟ್ಟ ಬಜೆ, ತುಂಬ ಟೇಸ್ಟಿ ನೋಡ್ರಿ. ಅದು ತಿನ್ನಲಿಕ್ಕೂ ಅಷ್ಟೇ ರುಚಿಯಾಗಿರ್ತದೆ, ಮಾಡೋದು ಕೂಡ ತುಂಬ ಸರಳ. ನೋಡಿರಿ, ನಾನು ಒಂದು ಬೌಲ್ ತೊಗೊಂಡಿದ್ದೇನೆ. ಅದಕ್ಕೆ ಟೀ ಕಪ್ ಆಗುವಷ್ಟು ಮೊಸರು, ಅದನ್ನು ನೀವು ಚೆನ್ನಾಗಿ ಕಲಸ್ಕೋಬೇಕು. ಹಾಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಾದ್ಮೇಲೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೋಬೇಕು. ನೋಡಿರಿ, ಈಗ ನಾನು ಮೊಸರಿಗೆ ಬರೀ ಅಕ್ಕಿ ಹಿಟ್ಟು ಮಾತ್ರ ಹಾಕ್ತಾ ಇದ್ದೇನೆ. ಅಕ್ಕಿ ಹಿಟ್ಟನ್ನು ನೀವು ಹಾಕಿ ಚೆನ್ನಾಗಿ ಕಲಸ್ಕೋರಿ. ಇದು ಸ್ವಲ್ಪ ಗಟ್ಟಿ ಅಂತ ಅನ್ನಿಸಿದಾಗ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಮೊಸರು ಹುಳಿ ಇಲ್ಲ ಅಂದರೆ ನೀವು ಮೊಸರಲ್ಲೇ ಕಲಿಸ್ಕೋಬಹುದು. ನೋಡಿರಿ, ಎಷ್ಟು ರುಚಿಯಾಗಿರ್ತದಂದರೆ ಯಾರೂ ನಿಮಗೆ ಹೇಳಿಕೊಟ್ಟಿರುವುದಿಲ್ಲ. ಇಷ್ಟು ಸುಲಭ, ಬರೀ 2ರಿಂದ 3 ನಿಮಿಷದಲ್ಲಿ ಆಗುವಂಥದ್ದು. ನಾನು ಇವತ್ತು ಬೆಳಿಗ್ಗೆ ನನ್ನ ಮಕ್ಕಳಿಗೆ ಮಾಡಿಕೊಟ್ಟೆ. ಅಬ್ಬಾ, ಏನು ಖುಷಿಯಿಂದ ತಿಂದರು ಅಂತೀರಾ. ನೋಡಿರಿ, ಈ ಹದ ಎಷ್ಟು ಸ್ಮೂತ್ ಆಗಿದೆ ಅಂತಲ್ವಾ, ಯಾವ ರೀತಿ ಸ್ಮೂತಾಗಿ ಬಂದಿದೆ ಅಂತ ಹೇಳಿ ನಿಮಗೆ ಗೊತ್ತಾಗ್ತಾ ಉಂಟು. ನೋಡಿರಿ, ನಾನು ಕೈಯಲ್ಲಿ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿರಿ, ಈ ಹದದಲ್ಲಿದ್ದರೆ ಸಾಕು. ಈಗ ನಾನು ಕುಟ್ಟುವುದನ್ನು ತೊಗೊಂಡಿದ್ದೇನೆ, ಕಲ್ಲನ್ನು. ಆ ಕಲ್ಲು ಮೇಲೆ ನಾನು ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಹಸಿಮೆಣಸಿನಕಾಯಿ ಸಣ್ಣ ಸಣ್ಣದಾಗಿ ಹಚ್ಚಿದ್ದೇನೆ, ಅದು ಕೂಡ 1 ಚಮಚ. ಹಾಗೆ ಸ್ವಲ್ಪ ಕರಿಬೇವಿದ್ರೆ ಕರಿಬೇವು ಹಾಕೋರಿ, ಹಾಗೆ ಶುಂಠಿ. ಇವನ್ನ ನೀವು ಚೆನ್ನಾಗಿ ಕುಟ್ಕೋಬೇಕು. ನೋಡಿ, ನಾನು ಈ ರೀತಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ತೇನೆ. ಅಂದರೆ ನಮಗೆ ಬಜ್ಜಿ ಬಿಡುವಾಗ ಅದು ಸಿಕ್ಕಬಾರ್ದಲ್ವ, ಹಾಗಾಗಿ. ಈಗ ಹಿಟ್ಟಿಗೆ ಸ್ವಲ್ಪ ಸೋಡಾ, ಸಕ್ಕರೆ ಪುಡಿ ಇದ್ದರೆ ಹಾಕೋರಿ, ಇಲ್ಲ ಅಂದರೆ ಪರವಾಗಿಲ್ಲ. ಸಕ್ಕರೆ ಪುಡಿ, ಉಪ್ಪು ಸ್ವಲ್ಪ ರುಚಿಗಾಗುವಷ್ಟು. ನೋಡಿ, ಈಗ ಜಜ್ಜಿರುವಂತಹ ಹಸಿಮೆಣಸು, ಕರಿಬೇವು, ಜೀರಿಗೆ ಮತ್ತು ಶುಂಠಿ ಇದನ್ನು ಜಜ್ಜಿದ್ದನ್ನು ಇದಕ್ಕೆ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅಂದರೆ ಮಿಶ್ರಣ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬರ್ತದಂತ ಅಂದರೆ ನಿಮಗೆ ಇಷ್ಟು ಬೇಗ ಮತ್ತು ಇಷ್ಟು ಚೆನ್ನಾಗಿ ಯಾರೂ ನಿಮಗೆ ತಿಳಿಸ್ಕೊಟ್ಟಿರೋದಿಲ್ಲ, ಅಷ್ಟು ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೇನೆ. ಯಾರು ಬೇಕಾದರೂ ಮಾಡಬಹುದು. ಎಷ್ಟು ಬೇಗ ಯಾರಾದರೂ ಬಂದರೆ ಹೆಂಗೆ ಬೇಕಾದರೂ ನೀವು ಏನು ಮಾಡ್ಬೋದು ಅಂತ ವಿಚಾರ ಮಾಡಿದಾಗ ಪಟ್ಟನೆ ನೆನಪಾಗುವಂಥದ್ದು, ಬೇಗ ರೆಡಿ ಆಗುವಂಥದ್ದು. ನೋಡಿ, ಎಣ್ಣೆ ಕಾದಿದೆ, ಎಣ್ಣೆಲಿ ಬಿಡ್ತಾ ಇದ್ದೇನೆ. ನೋಡಿ, ಚಿಕ್ಕ ಚಿಕ್ಕದಾಗಿ ಬಿಡ್ರಿ, ಅಂದರೆ ಕ್ರಿಸ್ಪಿಯಾಗಿರ್ತದೆ. ಅದೇ ನೀವು ಮೈಸೂರು ಬಜ್ಜಿ ಮಾಡಿದ್ರೆ ಮೆತ್ತಗೆ ಹೋಗ್ತದೆ. ಇದನ್ನು ನೀವು ಬೆಳಿಗ್ಗೆಯಿಂದ ಸಂಜೆ ತನಕ ಇಟ್ಟರು ನಿಮಗೆ ಕ್ರಿಸ್ಪಿ ಅದೇ ರೀತಿಯೇ ಇರ್ತದೆ, ಅಷ್ಟು ರುಚಿಯಾಗಿರ್ತದೆ. ಜೊತೆಗೆ ಕಾಯಿ ಚಟ್ನಿ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ರುಚಿ, ನೋಡಿದ್ರೇ ಅಷ್ಟು ಖುಷಿ ಆಗ್ತದೆ. ತಿಂತಾ ಇದ್ದರೆ ಅದು ಖಾಲಿ ಆಗಿದ್ದೇ ಗೊತ್ತಾಗೋದಿಲ್ಲ ಪ್ಲೇಟು, ಅಷ್ಟು ಟೇಸ್ಟಿ.
ಎರಡೇ ಎರಡು ವಸ್ತು ಬಳಸಿ ಮಾಡಿರುವಂಥದ್ದು ಅಂದರೆ ಇದೇ ಇರ್ಬೋದು. ನಾನು ಕೂಡ ಟ್ರೈ ಮಾಡಿದ್ದೇನೆ, ನೀವು ಮಾಡಿ ನೋಡಿರಿ. ಮನೇಲಿ ಬೆಳಿಗ್ಗೆ ಮಾಡಿದ್ದೇನೆ ಮತ್ತು ನಾನು ಸಂಜೆನೂ ಕೂಡ ಮಾಡಿದ್ದೇನೆ, ಅಷ್ಟು ರುಚಿಯಾಗಿರುವಂಥದ್ದು. ನೋಡಿರಿ, ಈಗ ಎಷ್ಟು ಎಣ್ಣೆಯಲ್ಲಿ ಒಂದು ಸ್ವಲ್ಪ ಕಡಿಮೆ ಫ್ಲೇಮ್ ಇಟ್ಕೊಂಡು ಮಾಡ್ಕೋರಿ. ನೋಡಿರಿ, ಎಲ್ಲ ರೆಡಿ ಆಯಿತು. ನೋಡಿರಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ಹೇಳಿ, ಯಾವುದು ಕೂಡ ಸುಟ್ಟಿಲ್ಲ, ಅಷ್ಟು ಚೆನ್ನಾಗಿ ಬಂದೈತಿ. ಕರೆ ಜೊತೆಗೆ ನೀವು ಸಾಸು, ಕಾಯಿ ಚಟ್ನಿ, ಪುದೀನ ಚಟ್ನಿ ಯಾವುದು ಬೇಕಾದ್ರೂ ಯೂಸ್ ಮಾಡ್ಬೋದು, ಅಷ್ಟು ಟೇಸ್ಟಿಯಾಗಿರ್ತದೆ. ಈ ವಿಡಿಯೋ ನೋಡಿದ್ರಲ್ವ, ಹಾಗಿದ್ರೆ ಲೈಕ್ ಕೊಟ್ಟಿಟ್ಕೋರಿ. ಯಾವಾಗಾದರೂ ನಿಮಗೆ ಮಾಡಬೇಕು ಅಂದರೆ, ಅಥವಾ ನೀವು ಇವತ್ತೇ ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ, ಆಯಿತಾ? ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. Thank you so much views ಮಾಡಿದ್ದಕ್ಕೆ.